ಎಲ್ಲರಿಗೂ ಮೊದಲನೇದಾಗಿ ಆಗಮಿಸಿರುವಂತಹ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ ಹಾಗೆಯೇ ಆಗಮಿಸಿರುವಂತಹ ನಮ್ಮ ಎಲ್ಲ ವಿಶೇಷ ಅತಿಥಿಗಳಿಗೆ ಸ್ವಾಗತ ಇದರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಕೆ ಡಿ ಚಿತ್ರದ ಟೀಮ್ ತಂಡಕ್ಕೆ ಹಾಗೂ ಕಲಾವಿದರಿಗೆ ಟೆಕ್ನೀಷಿಯನ್ಸ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಸುಸ್ವಾಗತ ಕೆ ಡಿಗೆ ಕರೆಕ್ಟಾಗಿ ನಮ್ಮ ಡಾರ್ಲಿಂಗ್ ನಡ್ಕೊಂಡು ಬರ್ತಾ ಇದ್ದಾರೆ ರೀಷ್ಮಾ ನಾಣಯ್ಯ ಅವರು ಹೆಲೋ ರೀಷ್ಮಾ ವೆಲ್ಕಮ್ ಯಾವುದೋ ಇದು ಪಿಂಕ್ ರೋಸ್ ನಡ್ಕೊಂಡು ಬಂದಂಗೆ ಇದೆ ಬೇ ಬನ್ನಿ ಬನ್ನಿ ವೆಲ್ಕಮ್ ಕುತ್ಕೊಳ್ಳಿ ಕುತ್ಕೊಳ್ಳಿ ಓಕೆ ಸೊ ಈ ವೀಕೆಂಡು ಬಹುಶಃ ನಮ್ಮೆಲ್ಲರಿಗೂ ಒಂದು ಟ್ರೆಂಡಿಂಗ್ ವೀಕೆಂಡ್ ಆಗಿರುತ್ತೆ ಯಾಕಂದ್ರೆ ಈ ವೀಕೆಂಡ್ನ ಶುರುನೇ ಒಂದು ಟ್ರೆಂಡಿಂಗ್ ವಿಷಯದಿಂದ ಶುರು ಆಗ್ತಾ ಇದೆ ಬಹುಶಃ ನನ್ನ ಪ್ರಕಾರ ಟ್ರೆಂಡಿಂಗಿಗೆ ಮತ್ತೊಂದು ಹೆಸರೇ ನಮ್ಮ ನಿರ್ದೇಶಕರಾದಂಥ ಪ್ರೇಮ್ ಸರ್ ಅವರು ಸೊ ಅಕಸ್ಮಾತ್ ಸೂಪರ್ ಡೂಪರ್ ಹಿಟ್ಗೆ ಏನಾದರೂ ಒಂದು ಕೇರ್ ಆಫ್ ಅಡ್ರೆಸ್ ಅಂತ ಏನಾದರೂ ಇದ್ರೆ ದಟ್ ಹ್ಯಾಸ್ ಟು ಬಿ ಪ್ರೇಮ್ ಸರ್ ಅದು ಚಿತ್ರ ಆಗಿರ್ಲಿ ಹಾಡ್ ಸಾಹಿತ್ಯ ಆಗಿರ್ಲಿ ಟೈಟಲ್ ಆಗಿದ್ರಿ ಕಾಸ್ಟಿಂಗ್ ಆಗಿರಲಿ ಏನೇ ಆಗಿರಲಿ ಚಿತ್ರದ ಕುರಿತಾಗಿ ಏನೇ ವಿಷಯ ಮಾಡಿದ್ರು ಅದು ಯಾವಾಗಲೂ ಟ್ರೆಂಡ್ ಆಗಿರುತ್ತೆ ಟ್ರೆಂಡಿಗೆ ಮಾಸ್ಟರ್ ಪೀಸ್ ನಮ್ಮ ಪ್ರೇಮ್ ಸರ್ ನಿರ್ದೇಶನದ ಕೆ ಡಿ ಚಿತ್ರದ ಎರಡನೇ ಹಾಡಿನ ಲಿರಿಕಲ್ ವಿಡಿಯೋ ಲಾಂಚ್ಗಾಗಿ ನಾವೆಲ್ಲರೂ ಇವತ್ತು ಸೇರಿದ್ದೀವಿ ಸೊ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ ಸೊ ನೀವು ಆಲ್ರೆಡಿ ಎಲ್ಲರೂ ನೋಡಿದ್ದೀರಾ ತಿಳ್ಕೊಂಡಿದ್ದೀರಾ ಯ್ ಬಿನ್ ಅ ಪಾರ್ಟ್ ಆಫ್ ನಮ್ಮ ಕೆ ಡಿ ಚಿತ್ರದ ಫಸ್ಟ್ ಸಾಂಗು ಸೊ ಗುರುವೇ ನಿ ನಾಟ ಬಲ್ಲವರು ಯಾರು ಈ ಈ ಹಾಡು ಹಾಡು ಮೋಡಿ ಕ್ರಿಯೇಟ್ ಹಿಸ್ಟ್ರಿ ಇದೆಯಲ್ಲ ಇದು ನೆಕ್ಸ್ಟ್ ಲೆವೆಲ್ ಹಾಡು ಟ್ರೆಂಡ್ ಆಗಿರ್ಬೋದು ವೈರಲ್ ಆಗಿರ್ಬೋದು ಅಥವಾ ಇವತ್ತಿನ ದಿನದಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಅಂತ ಏನು ಹೇಳ್ತಾರೆ ಆ ರೀಲ್ಸ್ ಎಲ್ಲ ಸೇರ್ಸಿದ್ರೆ ಒಂದು ಆರು ಲಕ್ಷಕ್ಕಿಂತ ಹೆಚ್ಚಿನ ರೀಲ್ಸ್ ಅನ್ನ ಮಾಡಿದ್ದಾರೆ ಎಷ್ಟೋ ಜನ ಸ್ವತಃ ಹಳ್ಳಿಯಲ್ಲಿರುವಂತಹ ಒಂದು ಹುಡುಗರ ಗುಂಪೆಲ್ಲ ಸೇರ್ಕೊಂಡು ಎಕ್ಸ್ಟ್ರಾರ್ಡನರಿ ಆಗಿ ಅವರ ಸ್ಟೈಲ್ ಅವರ ಕ್ರಿಯೇಟಿವಿಟಿ ಯೂಸ್ ಮಾಡಿ ಮಾಡಿರುವಂತಹ ವಿಡಿಯೋಗಳೆಲ್ಲ ಟ್ರೆಂಡ್ ಆಗಿದೆ ಸೊ ಇವತ್ತು ನಾವೆಲ್ಲರೂ ನೆನ್ಸ್ಕೋಬೇಕಾಗಿರೋ ಒಂದು ಬಹಳ ಮುಖ್ಯವಾದಂತಹ ವಿಷಯ ಅಂದ್ರೆ ಇತ್ತೀಚೆಗೆ ನಾವು ಭಾರತೀಯರು ಬಹಳ ಹೆಮ್ಮೆ ಪಟ್ಟಂತ ವಿಷಯ ನೂರ ನಲ್ವತ್ನಾಲ್ಕನೇ ನಮ್ಮ ಕುಂಭ ಕುಂಭಮೇಳ ಉತ್ಸವ ಸೊ ಆ ಉತ್ಸವಕ್ಕೆ ಹೋದಂತ ಪ್ರ ಪ್ರತಿಯೊಬ್ಬ ಕನ್ನಡಿಗ ಅಷ್ಟೇ ಅಲ್ಲ ಬೇರೆ ಬೇರೆ ಭಾಷೆಯವರು ಎಲ್ಲರ ಬಾಯಲ್ಲಿ ಅತಿ ಹೆಚ್ಚು ನುಡಿದಂತ ಹಾಡು ನಮ್ಮ ಕೇಡಿ ಚಿತ್ರದ ಶಿವ ಶಿವ ಹಾಡು ಐ ತಿಂಕ್ ಇದಕ್ಕೊಂದು ದೊಡ್ಡ ಚಪ್ಪಾಳೆ ಆ ತಂಡಕ್ಕೆ ನಾವು ಸಲ್ಲಿಸಲೇಬೇಕು ತಮಾಷೆ ಅಲ್ಲ ಅಲ್ಲಿ ಎಂತೆಂತಹ ಜನರು ಬರ್ತಾರೆ ಆ ಜನ ಎಲ್ಲ ಈ ಸಾಂಗ್ನ ಇಟ್ಕೊಂಡು ವಿಡಿಯೋ ಮಾಡಿದಾಗಿರ್ಬೋದು ಅಲ್ಲಿ ಕೂಗಿದಾಗಿರ್ಬೋದು ಇದೆಲ್ಲ ನೋಡಿದಾಗ ಕನ್ನಡಿಗರಾಗಿ ನಮ್ಗೆ ಅಷ್ಟು ಹೆಮ್ಮೆ ಆಗುತ್ತೆ ಇದೆಲ್ಲ ಒಂದು ಕಡೆ ಆದರೆ ಇವತ್ತು ಆಗ್ತಾ ಇರುವಂತಹ ನೆಕ್ಸ್ಟ್ ಟ್ರೆಂಡಿಂಗ್ ಏನಪ್ಪ ಅನುಶ್ರೀ ಈಗಲೇ ಟ್ರೆಂಡ್ ಹೇಳಿ ಅಂದ್ರೆ ಪ್ರೇಮ್ ಸರ್ ಇದ್ದಾರೆ ಅಂದ್ರೆ ಅಲ್ಲಿ ಟ್ರೆಂಡ್ ಇದ್ದೇ ಇರುತ್ತೆ ಅದರಲ್ಲೂ ಪ್ರೇಮ್ ಸರ್ ಮತ್ತೆ ಅರ್ಜುನ್ ಜನ್ಯ ಸರ್ ಅವರು ಇದ್ದಾರೆ ಅಂದ್ರೆ ಅಲ್ಲಿ ಟ್ರೆಂಡಿಂಗ್ ಕಟ್ಟಿಟ್ಟ ಬುತ್ತಿ ಅವರ ಕಾಂಬಿನೇಷನ್ ಅಲ್ಲಿ ವಿಲನ್ ಚಿತ್ರ ಆಗಿರ್ಬೋದು ಡಿ ಕೆ ಚಿತ್ರ ಆಗಿರ್ಬೋದು ಅಥವಾ ಇವಾಗ ಬರ್ತಿರೋಂಥ ನಮ್ಮ ಡಿ ಚಿತ್ರ ಆಗಿರ್ಬೋದು ಆಮೇಲೆ ಏಕಲವ್ಯ ಚಿತ್ರ ಆಗಿರ್ಬೋದು ಪ್ರತಿಯೊಂದು ಮ್ಯೂಸಿಕಲ್ ಆಲ್ಬಮ್ ಬರೀ ಒಂದು ಹಾಡಲ್ಲ ಇಡೀ ಆಲ್ಬಮ್ ಸಿಕ್ಕ ಪಟ್ಟೆ ಟ್ರೆಂಡ್ ಆದಂತಹ ಒಂದು ಜೋಡಿ ಅದು ಸೊ ಆ ಜೋಡಿ ಮತ್ತೆ ಇವತ್ತು ಮೋಡಿ ಮಾಡೋದಕ್ಕೆ ರೆಡಿಯಾಗಿದ್ದಾರೆ ಕನ್ನಡ ಚಲನಚಿತ್ರರಂಗವನ್ನ ಭಾರತೀಯ ಚಿತ್ರರಂಗದಲ್ಲಿ ಒಂದು ವಿಷನ್ ಅಂತ ತೋರಿಸ್ತಾ ಇರುವಂತಹ ಒಂದು ಸಂಸ್ಥೆ ಅಂದ್ರೆ ಅದು ನಮ್ಮ ಕೆ ವಿ ಎನ್ ಸಂಸ್ಥೆಯವರು ಅವರು ಗ್ರ್ಯಾಂಡಿಯರ್ನೆಸ್ ಗೆ ಇರುವಂತಹ ಒಂದು ವಿಷನ್ ಆಗಿರ್ಬೋದು ಅಥವಾ ಕ್ರಿಯೇಟಿವಿಟಿ ಸದಭಿರುಚಿಯ ಕಥೆಗಳನ್ನ ಆಯ್ಕೆ ಮಾಡಿದ ವೇ ಕೆ ವಿ ಎನ್ ಎಸ್ ಪ್ರೆಸೆಂಟಿಂಗ್ ಫಿಲ್ಮ್ಸ್ ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಆಗಿರ್ಬೋದು ಅಥವಾ ಈಗ ನೆಕ್ಸ್ಟ್ ವರ್ಲ್ಡ್ ವೈಡ್ ಹೋಗ್ತಾ ಇದ್ದಾರೆ ಸೊ ಆ ರೀತಿ ನಿರ್ಮಾಪಕರು ನಮ್ಮ ಕರ್ನಾಟಕದವರು ನಮ್ಮ ಬೆಂಗಳೂರಿನವರು ಅಂತ ಹೇಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಅನ್ಸುತ್ತೆ ಸೊ ಇವತ್ತು ಕೆ ವಿ ಎನ್ ಸಂಸ್ಥೆ ಹಾಗೂ ಆ ಸಂಸ್ಥೆಯ ಮಾಲೀಕರಾದಂತಹ ವೆಂಕಟ್ ನಾರಾಯಣ್ ಸರ್ಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆಗಳ ಮೂಲಕ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ ಸೊ ನಾನು ಆಗ್ಲೇ ಹೇಳಿದಾಗೆ ಇವತ್ತು ಬರೀ ಲಿರಿಕಲ್ ವಿಡಿಯೋ ಆಫ್ ದ ಸೆಕೆಂಡ್ ಸಾಂಗ್ ಈ ಹಾಡೇ ಒಂಥರ ವಿಭಿನ್ನ ಆಗಿದೆ ಸೆಟ್ ಆಗಲ್ಲ ಹೋಗಿ ನಂಗು ನಿಂಗು ಅಂತ ಇದೆ ಈ ಸಾಂಗ್ ಮೋಸ್ಟ್ಲಿ ಅರ್ಜುನ್ ಸರ್ ಅವರು ನನ್ನ ಮನಸ್ಸಲ್ಲಿ ಇಟ್ಕೊಂಡೇ ಬರ್ದಿದಾರೋ ಏನೋ ಏನ್ ಯಾವಾಗ್ಲೂ ಹೇಳ್ತಿರ್ತಾರೆ ಸೆಟ್ ಆಗೋದೇ ಇಲ್ಲ ಅಂತ ಅದನ್ನ ಬಹಳ ಖಚಿತಪಡಿಸ್ತಿರ್ತಾರೆ ಅವ್ರ ಮನೆಯವರು ಅದು ಬೇರೆ ವಿಷಯ ಆದ್ರೆ ನಾವು ಇದನ್ನ ಬಿಡಲ್ಲ ಈ ಪ್ರಯತ್ನವನ್ನ ಬಿಡೋದಿಲ್ಲ ಇದನ್ನ ಬಹಳ ಪ್ರೀತಿಯಿಂದ ಈ ಒಂದು ಮ್ಯೂಸಿಕ್ ಅನ್ನ ಮಾಡಿದ್ದಾರೆ ಸೊ ಇವತ್ತು ಈ ಹಾಡಿನ ಲಾಂಚ್ ಆಗಲಿದೆ ಅಂಡ್ ನಮ್ಮ ಎಲ್ಲ ಕಾಸ್ಟ್ವಲ್ಪ ಸ್ಟೇಜ್ ಮೇಲೆ ಬರ್ತಾರೆ ಎಲ್ಲ ರೆಟ್ರೋ ಲುಕ್ ಅಲ್ಲಿ ಒಂದು ಸಿನಿಮಾನೇ ರೆಟ್ರೋ ಏರಾನ ಕ್ರಿಯೇಟ್ ಮಾಡಿದಂತ ಸಿನಿಮಾ ಕೇಡಿ ಸೊ ಈ ಸಿನಿಮಾದಲ್ಲಿ ರೆಟ್ರೋ ಲುಕ್ ಅಲ್ಲಿ ಮಿಂಚ್ತಾ ಇರೋದು ಕಾಳಿದಾಸನಾಗಿ ನಮ್ಮ ಆಕ್ಷನ್ ಫ್ರೆಂಡ್ಸ್ ಧ್ರುವ ಸರ್ಜಾ ಸರ್ ಅವ್ರಿಗೆ ಬರ್ಲಿ ಅಂತ ದೊಡ್ಡ ಚಪ್ಪಾಳೆ ಸರ್ ನಿಮ್ಮ ಡಾನ್ಸ್ ಆಗಿರ್ಬೋದು ಆ ಲುಕ್ ಆಗಿರ್ಬೋದು ಡಾನ್ಸ್ ಮಾಡ್ತಾ ಇರ್ಬೇಕಾದ್ರೆ ನೀವು ಹೊಡೆದಂಥ ಕಣ್ಣಾಗಿರ್ಬೋದು ಪ್ರತಿಯೊಂದು ಟ್ರೆಂಡ್ ಆಗಿದೆ ಎಲ್ಲೋ ಗ್ರೇಟ್ ಇನ್ ದ ಸಾಂಗ್ ಇದ್ರ ಜೊತೆಗೆ ನಾವು ಕೂಡ ಯಾರಿಗೂ ಕಮ್ಮಿ ಇಲ್ಲ ಅಂತ ಆಕ್ಟಿಂಗ್ ಆಗಿರ್ಬೋದು ಡಾನ್ಸ್ ಆಗಿರ್ಬೋದು ಎನರ್ಜಿಯಲ್ಲಿ ಮಿಂಚ್ತಾ ಇರೋದು ನಮ್ಮ ಮಚ್ಲಕ್ಷ್ಮಿ ರೀ ರೀಷ್ಮಾ ನಾಣಯ್ಯ ಅವ್ರಿಗೆ ಬರಲಿ ಚಪ್ಪಾಳೆ ಆ ಹಾಟಿ ಹಾಟಿ ವೆಲ್ಕಮ್ ರೀಷ್ಮಾ ಸೊ ಇದಿಷ್ಟು ನಮ್ಮ ಚಿತ್ರದ ಬಗ್ಗೆ ಇರುವಂತಹ ಇನ್ಫಾರ್ಮೇಷನ್ ಐ ಥಿಂಕ್ ಈಗ ನಾವು ಸಾಂಗ್ ನೋಡುವಂತಹ ಸಮಯ ಆಗಿದೆ ಸೆಟ್ ಆಗಲ್ಲ ಹೋಗಿ ನಂಗೂ ನಿಂಗು ನಿಮ್ಮಲ್ಲಿ ಯಾರಿಗಾದರೂ ಸೆಟ್ ಆಗದೆ ಇರೋರು ಇನ್ನೂ ಇದಾರ ಹುಡುಗಿ ಸೆಟ್ ಇರೋರು ಯಾರಾದ್ರೂ ಇದಾರ ಮನು ಆ ಮನು ಸರ್ ಫೋಟೋ ತೆಗ್ದು ತೆಗ್ದು ಎಲ್ಲರನ್ನೂ ಸೆಟ್ ಮಾಡಿಸ್ಕೊಂಡಿದ್ದಾರೆ ಇವತ್ತು ಸೆಟ್ ಆಗಿಲ್ಲ ಅಂದ್ಬಿಟ್ಟು ಮೋಕ್ಷಂದ್ರ ಬಂದಿಲ್ಲ ಆಕ್ಚುಲಿ ಸೆಟ್ ಆಗದೆ ಇರೋರು ಯಾರ್ಯಾರು ಇದಾರೆ ನನಗೆ ಗೊತ್ತಿಲ್ಲ ಬಟ್ ಈ ನ ಸೆಟ್ ಮಾಡಿದಂತ ಸೃಷ್ಟಿಕರ್ತ ಪ್ರೇಮ್ ಸರ್ ಇದಾರೆ ಸೊ ನನ್ನ ಒಂದು ಆಸೆ ಏನಂದ್ರೆ ಪ್ರೇಮ್ ಸರ್ ಹಾಗೂ ಇವತ್ತಿನ ಈ ಚಿತ್ರದ ಈ ದಿನದ ಮ್ಯೂಸಿಕಲ್ ಹೀರೋ ಅರ್ಜುನ್ ಜನ್ಯಾ ಸರ್ ಆ್ಯಂಡ್ ನಮ್ಮೆಲ್ಲರ ಪ್ರೀತಿಯ ಸುಪ್ರೀತ್ ಸರ್ ಬಂದು ನಮ್ಮ ಇವತ್ತಿನ ಸಾಂಗ್ನ ಲಾಂಚ್ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಸರ್ ಅಲ್ಲಿಂದಲೇ ಲಾಂಚ್ ಮಾಡ್ತೀರಾ ಸ್ಟೇಜಲ್ಲಿ ಬಂದ್ಬಿಟ್ಟು ಏನಾದ್ರು ಲಾಂಚ್ ಮಾಡ್ತೀರಾ ಆಕ್ಷನ್ ಅಂತ ಹೇಳ್ಬಿಡ್ತಾರೆ ಸರ್ ಸರ್ ನೀವು ಇಲ್ಲಿ ಬಂದ್ಬಿಟ್ರೆ ನಾನಾ ಬೇಡಪ್ಪ ನಾನು ಅಲ್ಲೇ ಬರ್ತೀನಿ ಯಾಕೆ ಸುಮ್ಮನೆ ಅವ್ರ ಹೆಂಡ್ತಿ ನನಗೆ ಓಡಿತಾರೆ ಬೆಲೆ ಯಾ ಪ್ರೇಮ್ ಸರ್ ಇಲ್ಲಿ ಬಂದರೆ ಲಾಂಚ್ ಆಗೋಣ ಪ್ರೇಮ್ ಸರ್ ಧನ್ಯಾಜಿ ಬನ್ನಿ ಪ್ರೀತಿ ಮಾಡಬಾರದು ಮಾಡಿದರೆ ಜಗಕ್ಕೆ ಹೆದರಬಾರದು ಬನ್ನಿ ಆಗಿದ್ದಾಗ್ಲಿ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ನಾವು ನಡ್ಕೊಂಬಂದಿದ್ದು ನಾನು ನಿಮ್ಮನ್ನು ನೋಡಿ ಮೂತಿ ತಿರುಗಿಸಿದ್ದು ಎಲ್ಲ ಬಂದ್ಬಿಟ್ಟಿದೆ ಹೌದು ನೀವ್ ಹೇಳಿದ್ದು ನಮ್ಮಿಬ್ಬರ ಈ ಒಂದು ಸೇರದೇ ಇರೋ ಪ್ರೀತಿಗೆ ಸಾಕ್ಷಿ ಆಗಿರೋದು ಪ್ರೇಮ್ ಸರ್ ಅವರು ಅನೌನ್ಸ್ ಆಗೋವರೆಗೂ ಹೌದು ಕೆ ಡಿ ನೀವಿ ಬರಲೇಬೇಕು ಧ್ರುವ ಸರ್ಜಾ ಅವರು ಹಾಗೂ ರೀಷ್ಮಾ ಅವರು ಅಂಡ್ ಸುಪ್ರೀತ್ ಸರ್ ಪ್ಲೀಸ್ ಬರ್ಬೇಕು ಕೆ ವಿ ಎನ್ ಬಿಸ್ನೆಸ್ ಹಾಗೂ ಆಪರೇಷನ್ಸ್ ಹೆಡ್ ಆದಂತ ಸುಪ್ರೀತ್ ಸರ್ ಅವರು ಐ ಪ್ರೇಮ್ ಸರ್ ಇಂಗ್ಲಿಷ್ ಅಲ್ಲಿ ಕರಿತಿದ್ದಾರೆ ಬನ್ನಿ ಸರ್ ಹಾಂ ಹಾಂ ಇಲ್ಲ ನನಗೆ ಓಕೆ ನನ್ನ ನನಗೆ ಸೆಟ್ ಆಗ್ತಾರೆ ಜನ್ಯಾಜಿ ಸರ್ ಹತ್ರ ಕೇಳ ಸರ್ ಸೆಟ್ ಆಗುತ್ತಾ ಆಗಲ್ವಾ ಮೇಡಮ್ ಯಾರಿಗೆ ಸೆಟ್ ಆಗುತ್ತೋ ಬಿಡುತ್ತೋ ನನ್ನ ಹೆಂಡತಿಗೆ ಸೆಟ್ ಆಗ್ಬೇಕ್ ಮೇಡಮ್ ನನ್ನ ಹೆಂಡತಿಗೂ ನನಗೂ ಸೆಟ್ ಆಗ್ತಾ ಇಲ್ಲ ಆದರೂ ನನಗೂ ನಿಮಗೂ ಸೆಟ್ ಆಗೋಲ್ಲ ಆಗಲ್ಲ ಸೆಟ್ ಆಗಲ್ಲ ಸರ್